ಸಂತೋಷ್, ನೀನು ತಾಜ್ ಮಹಲ್ ಅಂದ ತಕ್ಷಣ ನೆನಪಾಯ್ತು. ಆ ಕಾಳಿಂಗನ ಪ್ರೀತಿ ಬಲೆಗೆ ಸಹನ ಬಿದ್ದಿದ್ದಾಳೆ.
ಹೌದು, ಆ ಸಹನ ತಪ್ಪು ನಿರ್ಧಾರ ತಗೊಂಡಿದೆ ನಯನ. ನಾವು ಓದಿರೋ ಹುಡುಗಿ ಯಾವುದೇ ರೀತಿ ತಪ್ಪು ನಿರ್ಧಾರ ತಗೋದಿಲ್ಲ ಅನ್ನೋದಕ್ಕೆ ನಮಗೆ ಮೋಸ ಮಾಡಿಬಿಟ್ಟಿದ್ದಾಳೆ.
ಹ್ಮ್ ಅವಳು ನಮಗ್ ಮೋಸ ಮಾಡಿಲ್ಲ, ಅವಳಿಗೆ ಅವಳೇ ಮೋಸ ಮಾಡ್ಕೊಂಡಿದ್ದಾಳೆ.
ಹೌದಾ? ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಹೆಂಗಪ್ಪ ನಂಬೋದು?
ನೀವು ದಾರಿ ತಪ್ಪಿ ಮಾತಾಡ್ತಿದ್ದೀರಾ ಸಂತೋಷ್. ಹೆಣ್ಮಕ್ಳೇಕೆ ದಾರಿ ತಪ್ತಾರೆ? ನೀವು ಗಂಡಸರು ಅವ್ರಿಗೇನಾರ ಹೇಳಿ ತಲೆ ಕೆಡ್ಸಿ ಲವಲ್ ಬೀಳೋ ತರ ಮಾಡ್ತೀರಾ.
ಅಯ್ಯೋ ಮಾತಿಗೆ ಮಾತು, ಅಯ್ಯೋ ಮಾತಿಗೆ ಮಾತು ಬೆಳಿತಾನೆ ಇರ್ತದೆ. ಸಹನಳ ಜೀವನ ಈಗ ಕಾಳಿಂಗನ ಕೈಯಲ್ಲಿದೆ. ಅವಳ ಮನೆ ದೀಪವಾಗ್ತಾಳೋ ಇಲ್ಲ ಆರ್ಯ ದೀಪವಾಗ್ತಾಳೋ ನೋಡ್ಬೇಕು ನಯನ.
ಖಂಡಿತ ಆ ಸಹನಣ್ಣ ನಾವು ಒಳ್ಳೆ ರೀತಿಯಿಂದ ಬುದ್ಧಿ ಕಲಿಸಿ ಆ ಕಾಳಿಂಗನಿಂದ ದೂರ ಮಾಡ್ಬೇಕು. ಇಲ್ಲ ಇಬ್ರು ಒಂದಾಗೋ ರೀತಿ ನಾವು ಮಾಡ್ಬೇಕು.
ನಯನ, ಹೇಗಿದ್ರು ನೀನು ಅವಳ ಫ್ರೆಂಡ್ ಅಲ್ವಾ? ಹೇಗಾದ್ರೂ ಮಾಡಿ ಅವಳ ಜೊತೆ ನನ್ನ ಜೊತೆ ಕೈ ಜೋಡಿಸು. ಅವರಿಬ್ಬರನ್ನ ಒಂದು ಮಾಡೋ ಜವಾಬ್ದಾರಿ ನಿಂದು ನಂದು ನಯನ.
ಖಂಡಿತ ಸಂತೋಷ್, ಇನ್ನು ಹೊರಡೋಣ.
ಅಂತ ಎಲ್ಲ ರೆಡಿ ಮಾಡ್ತೀನಿ, ಹೇಳ್ಬಿಟ್ಬಿಡು.
ಹೊಲ ಇರಬಾರ್ದಂತೆ, ಒಂದೇ ಊರ್ನಾಗ ಲವ್ ಮಾಡ್ಬಾರ್ದಂತೆ.
ನೀವು
ಹದ್ನಾರು ಸಲ ನೋಡ್ಬೇಕು ನೋಡ್ಬೇಕು ಅನ್ಕೊಂಡೆ ಹೋಯ್ತಾ ಇರ್ತೀವಿ ಅನ್ಸುತ್ತೆ ಅಲ್ವಾ? ಹಂಗೆ ನಾನೇ ನಮ್ಮೂರಲ್ಲಿ ಒಂದೇ ಊರಲ್ಲಿ ಲವ್ ಮಾಡ್ದೆ, ಏನ್ ಮಾಡಿ ಏನ್ ಪ್ರಯೋಜನ? ನೋಡಿ ಹದಿನೈದು ದಿನ ಆಗದೆ ಅವಳನ್ನ. ಅಲ್ಲಿ ಅವಳಿಗೆ ತಿಥಿ, ಅಲ್ಲಿ ಹಬ್ಬ, ಅಲ್ಲಿ ಮದ್ವೆ ಅನ್ಕೊಂಡು ಸುತ್ತಾನೆ ಇರ್ತಾಳೆ. ಲವ್ ಮಾಡೋ ಪರಿಸ್ಥಿತಿ ಹೆಂಗಿರುತ್ತೆ ಅಂತ ಈಗ ಗೊತ್ತಾಯ್ತು. ಯಾವ್ದಪ್ಪ ಇದು ದಂತದ ಗೊಂಬೆ? ರಸರಿಗ ಎದೆಗೆ, ರಸಿಕರ ಎದೆಗೆ ರಸಗುಲ್ಲ ಎರಡ್ನು ಹಳ್ಳ ಹಾರ್ಸ್ಕೊ ಬರ್ತಾವಳೆ ಮಾವನಣ್ಣಂಗೆ ಜಡಿಯ.
ಆ?
ಮೇಡಮ್
ಏ ಯಾವನಯ್ಯ ನೀನು?
ಹೇಗಂತೆ
ನನ್ನನ್ನೆಲ್ಲ ಈಗೆಲ್ಲ ಮೇಡಮ್ ಅಂತ ಹೇಳಿ ಹಾಸ್ಯ ಮಾಡಬೇಡ.
ಮೇಡಮ್ ಅಂತ ಕರೆದ್ರೆ ತಪ್ಪ?
ಓ, ಇವನಿಗೆ ನನ್ಗೆ ಯಾರು ಅಂತ ಗೊತ್ತಾಗಿಲ್ಲ ಅಂತ ಕಾಣಿಸ್ತೈತೆ. ಲೇ ಸಿಳ್ಳೆಖ್ಯಾತ, ಸ್ವಲ್ಪ ಹೊತ್ತು ಹಿಂಗೆ ಆಟ ಆಡಿ ಮಜಾ ತಗತೀನಿ ಕಲ. ಸರಿ ಸರಿ ಆಯ್ತು, ನನ್ನನ್ನ ಮೇಡಮ್ ಅಂತಾನೆ ಕರೀರಿ. ಹ ಏನಾಯ್ತು?
ಮೇಡಮ್ ನಿಮ್ಮ ನೋಡ್ತಾ ಇದ್ರೆ ಊಟಿ ಆಪಲ್ ತರ ಕಾಣ್ತೀರಾ.
ಹ ಹ
ಗೋವಾ ಬೀಚ್ ನಲ್ಲಿ ಆ ಕೋಡ ಜಮುನ ಕೋಡಂಗೆ ಬಿಟ್ಟು ನಿಮ್ನ ಗೋವಾ ಬೀಚಲ್ಲಿ ಡುವೇಟ್ ಆಡ್ಬೇಕು ಅನಿಸ್ತೈತೆ.
ಹ ಗೋ ಅಯ್ಯೋ ನನ್ ರಾಜ, ಗೋವಾ ಬೀಚ್ ಬೇಡ, ಅಲ್ಲಿ ಕನ್ನಡಿಗರ ಮೇಲೆ ದಾಳಿ ನಡೀತಾ ಇದೆ. ಮಲ್ಪೆ ಬೀಚ್ಗೆ ಹೋಗಿ ಮರಳಲ್ಲಿ ಉಳ್ಳಾಡೋಣವಾ?
ಇಂಥ ಚಾನ್ಸ್ ಯಾರು ಬಿಟ್ಟಾರ?
ಮೇಡಮ್,
ಆ ಹ್ಮ್ ಆ ಆ ಹ್ಮ್ ಆ ಆ
ನಮ್ಮ ಭೇಟಿ ಆಕಸ್ಮಿಕವಾಗಿ ಹೃದಯ ಹೃದಯಗಳ ಒಂದಾಗಿ ಸುಸಂದರ್ಭದಿಂದ ಹೊರಗೆ ಕೂಡ ಬಂದಿದೆ.
ಹ್ಮ್ ಹೌದಾ?
ಮೊದ್ಲು ನಮ್ಮ ಪರಿಚಯ ಮಾಡ್ಕೊಳ್ಳೋಣ.
ಹಾ, ಹಂಗಂದಾಗೆ ನಿಮ್ ಪರಿಚಯ?
ನನ್ನ ಹೆಸರು ರತಿಪುರದ ಸಿಳ್ಳೆ ಕೆತನ ಮಗ ಕಲ್ಲೇಸಿ ಅಂತ.
ಹ ಹ್ಮ್
ಜನಗಳೆಲ್ಲ ನನ್ನ ಪ್ರೀತಿಯಿಂದ ರಸಿಕ ಅಂತ ಕರೀತಾರೆ.
ಹ ರಸಿಕಾ, ನಿಮ್ಮನ್ನ ನೋಡ್ತಾ ಇದ್ರೆ ಗೊತ್ತಾಯ್ತೈತೆ ರಸಿಕತೆ ಹುಕ್ಕಿ ಹುಕ್ಕಿ ಬರ್ತೈತೆ ಅಂತ.
ಹ್ಮ್
ಅಂದಾಗೆ ನನ್ನ ಹೆಸರು ವರದಪುರದ ಪುಕ್ಸಟ್ಟೆ ಮಗಳು.
ಅಯ್ಯೋ ನಿಮ್ಮವನ
ಲೇ, ನಮ್ಮವ್ವ ಇಲ್ಲ ಕಲ್ಲ, ಒಂದ್ ವರ್ಷ ಆಯ್ತು ಮ್ಯಾಕ್ ಹೋಗಿ. ಯಾಕ್ಲ ನಮ್ಮವ್ವ ನೆನಪಿಸ್ತೀಯ?
ತಲೆ ಮೇಲೆ ಟೋಪಿ, ಕೈಯಲ್ಲಿ ಬೇರೆ ಕೊಡೆ, ಓ ಕಾಲಿಗೆ ಈಡ್ಸ್ ಚಪ್ಪಲಿ ಬೇರೆ. ಏನೋ ಹಾಕೊಂಡು ಸಿಟಿ ಊರುಗಳಿಗೆ ಒಯ್ಯಾರ ಮಾಡ್ಕೊಂಡು ಸಿಟಿ ಊರುಗಳನ್ನ ರೊಕ್ಕ ಕೇಳಿಸ್ಬೇಕು ಅಂತ ಹೋಯ್ತಿದೆ ಹೆಂಗೆ?
ಏ, ಸಿಕ್ ಸಿಕ್ ಗಂಡೈಕ್ಳಿಗೆಲ್ಲ ಹುಚ್ಚಿಡ್ಸೋದಕ್ಕೆ ನಾನೇ ನನ್ನ ಹಲ್ಕ ಅಂತ ತಿಳ್ಕೊಂಡಿದ್ಯಲ್ಲ? ನಾನು ರಸಿಕನ ಅರ್ಗಿಣಿ. ಏಳು ತಂಟೆಗೆ ಏನಾದ್ರೂ ಬಂದೆ ಅಂದ್ರೆ ಬಡ್ಡಿ ಐದ್ನೆ. ಏನ್ಲಾ ಏನ್ಲಾ ಅದು? ಏನ್ಲಾ ಅದು? ನೋಡ್ದ್ಯಾ ಯಾರು ಅಂತ?
ಬೇಡ ಬಿಡು, ಎಂಟಮೆ ಕರಿ ಬೆಲ್ಲ.
ಹ ಹ
ನಿನ್ ಭಿನ್ನ ಹಂಗಿತ್ಯ ನಾನು ನೋಡಿ ಸುಸ್ತಾಗಿದ್ದೀನಿ.
ಹ ಹೌದಾ?
ಹಾ
ಹೌದೌದು ಕಣ್ರಲ್ಲ. ಅಲ್ಲ, ಮದ್ವೆ ಆಗಿರೋ ಗಂಡಸ್ರು, ನಿಮ್ಮಂತರ ಗಂಡಸ್ರು ಮದ್ವೆ ಆಗಿರೋ ಹೆಣ್ಮಕ್ಳ ಏನಾದ್ರೂ ನೋಡ್ಬಿಟ್ರೆ ತಾಳಿ ಕಟ್ಟಿರೋ ಹೆಂಡತಿನ ಬಿಟ್ಟು ಅವಳಿಂದ ನಾಯಿ ತರ ಬಾಲ್ ಅಲ್ಲಾಡ್ಸ್ಕೊಂಡು ಹೋಗ್ತಿರಲ್ಲ, ನಿಂಬುದ್ದಿ ನನಗ್ ಗೊತ್ತಿಲ್ವಾ? ನೋಡೋ, ನಾನಂತೂ ನಮ್ಮ ಮಾವನೇ ಮದ್ವೆ ಆಗೋದು. ಅವನೇ ಎಷ್ಟು ಸುಮಾರ್ಗ ಅವನೇ, ನೀನೇ.
ಇಲ್ಲೇ ನನ್ನ ಬಂಗಾರಿ, ನಾನು ತಮಾಷೆ ಮಾಡ್ದೆ ಕಣೆ,
ಹ್ಮ್ ಉದ್ರೋಯ್ತೈತೆ ಪ್ಯಾಂಟು ಇಲ್ವಾ? ಹಿಡ್ಕತ್ತ ಇದ್ದೆ. ಹಾ ಹ ಹ
ತಮಾಷೆ ಮಾಡ್ದೆ ಕಣೆ. ನೀನೇನಾದ್ರೂ ಅವಸರ ಪಟ್ಟು ದುಡುಕಿ ಅವನೇನಾದ್ರೂ
ಹ್ಮ್ ಹ ಹ್ಮ್ ಹ್ಮ್
ನೀನ್ ಯಾವ್ದೇ ವೇಷ ಹಾಕೊಂಡು ಬಂದ್ರು ನನ್ನ ಮನ್ಸು ಹೇಳುತ್ತೆ ಕಣೆ, ನೀನೇ ನನ್ನ ಮುದ್ದಿನ ಅರಗಿಣಿ ಅಂತ.
ಆ ಏನಂತ? ಹೌದಾ? ಅಯ್ಯೋ ನನ್ ರಾಜ, ನನಗೂ ಅಷ್ಟೇ ಕಣೋ. ನೀನೇ ನನ್ನ ಪ್ರೀತಿಯ ಮುದ್ದು ಬಂಗಾರ. ನೀನೇನಾದ್ರೂ ನನ್ ಜೊತೆ ಸೇರಲ್ಲ ಅಂತ ತಿಳ್ಕೊ, ಊರಿನ ಜನ ಎಲ್ಲ ಸೇರಿಸ್ತೀನಿ. ಆಮೇಲೆ ನಿನ್ ತಲೆ ಮೇಲೆ ಚಪ್ಲಿ ಕಂಡ.
ಅವಸರ ಪಡಬೇಡವೆ ನನ್ನ ಬಂಗಾರಿ, ನೀನೇ ನನ್ನ ಸಿಂಗಾರಿ.
ಹ ಹ ಮತ್ತ್ಯಾಕಲ್ಲಿ ಕೈ ಓದೋದು?
ಕುಡಿಸ್
ಹ
ಕುಡಿಸ್ತೀನಿ ನಿನಗೆ ತಂಪು ಪಾನಕದ ಬೆಲ್ಲ.
ಆಹಾ ಅಬ್ಬಬ್ಬಾ, ಮುಂದಕ್ಕೆ ಅಷ್ಟೇ.
ನಾನೇ ನಿನ್ನ ನಾನೇ ನಿನ್ನ ನಲ್ಲ.
ನಲ್ಲ, ಅಯ್ಯೋ ನನ್ನ ಮಲ್ಲ.
ಹ್ಮ್
ಲೇ, ಮುಂದೆ ನಿನ್ ಗಂಡಸ್ತನ ಗೊತ್ತಾಗತ್ತೆ. ಮುಂದೆ ಬಾಣ್ತಿಯಲ್ಲ, ನನ್ನ ಬಾಣ್ತನನ ಗೊತ್ತಾಯ್ತೇನ್ಲ?
ಮರ್ತೋಯ್ತು.
ಬಾಣ್ತನ ಮಾಡಿಸ್ತೀಯಲ್ಲ, ಆಗ ಬಾಯ ಮುಚ್ಕೊಂಡ್ ನಮ್ಮ ಮನೆಗ್ ಬರ್ತೀಯ.
ಜಮ್ಮು ಪಾ ನೀ ತುಂಬಾ ಫಾಸ್ಟ್ ಆಗಿದ್ಯಾ.
ಆ ಹ್ಞೂ ಮತ್ತೆ
ಮದುವೆ ಆಗಿಲ್ಲ, ಶೋಭನ ಆಗಿಲ್ಲ, ಆಗ್ಲೇ ಎರ್ಗೆ ಮಾಡ್ಕೊಂಡು ವಾಸ ಹೋದಕ್ಕೆ ಮನೆಗೆ ಹೊಂಟೋಗಿದೆ.
ಹಾ
ಹ್ಮ್ ಅಲ್ಲೋಡೆ ನಿಮ್ಮ ಅಪ್ಪ ಬರ್ತಾವನೆ ಅಳ್ಳ ಆಡ್ಸ್ಕೊಂಡು.
ಏನ ಆ ಕೊಡೆಯ ಇನ್ನೇನು ವಯಸ್ಸಾಯ್ತಲ್ಲ, ಬರೀ ಅಲ್ಲಾಡ್ಸದೆ ನಮ್ಮ ಅಪ್ಪಂದು, ಇನ್ನೇನೈತೆ.
ಕೊಡೆಯ ಕೊಡೆಯ. ಹಾ ನಾನ್ ನೋಡ್ದೆ ನಾನ್ ನೋಡ್ದೆ ಕಿಜ ಹುಡ್ಕತಾನೆ ಬರ್ತೀನಿ.
ಹಾ
ಮಾನ ಮರ್ಯಾದೆ ಮೂರ್ ಕಾಸು ಕರಾಜ್ ಹಾಕ್ಬಿಟ್ಟಿಯಲ್ಲ
ಹಾ ಅಪ್ಪಯ್ಯ, ನೀನ್ ಮಾನ ಮರ್ಯಾದೆ ಹೋಗೋ ಕೆಲ್ಸ ನಾನು ಏನು ಮಾಡಿಲ್ಲ. ಬೇಕಾದ್ರೆ ನಿನ್ ಲವರ್ ಮೇಲೆ ಆಣೆ.
ಅಂತ ನಂದಿಕೆ ತಿರುಗಿಸ್ತಿದೆಯಲ್ಲ.
ಹ್ಮ್ ಹ್ಮ್ ಅಪ್ಪಯ್ಯ, ಅಂದ ಚಂದ
ಅವನೇನೋ ಒಳ್ಳೆಯವನು, ಅವನ ಹತ್ರ ಏನಿದೆ ಅಂತ ಲಗ್ನ ಮಾಡ್ಲಿ?
ಈ ಡೈಲಾಗ್ ಹೊಂಟೋಗಿರ್ಬೇಕು ಹೋಗಿ.
ನೋಡಿ ಮದುವೆ ಮಾಡ್ತಾರೆ, ನಿನ್ ಹಾಗೆ ಹಣ ಆಸ್ತಿ ನೋಡಿ ಅಲ್ಲ.
ಅಲ್ಲ, ಅವ್ರ ಅಪ್ಪನ ಹತ್ರ ಇರೋ ಮುರುಕ್ಲು ಮನೆ ಬಿಟ್ಟು ಅವನ್ ತಾವೇನೂ ಇಲ್ಲ, ಶುದ್ಧ ಸೋಂಬೇರಿ, ಸುಮ್ಮನೆ ಅಲ್ಲಿ ಇಲ್ಲಿ ಗಾಡಿ ತಕೊಂಡು ಕುಂದಾಪುರ ನಾಯಿ ಸುತ್ತ ಸುತ್ತಾ ಇರ್ತಾನೆ.
ಹ್ಮ್ ಹಾ ಹ್ಮ್ ಹ್ಮ್ ಅಯ್ಯೋ ನೋಡಪ್ಪಯ್ಯ, ನೀನ್ ಏನೇ ಹೇಳಿದ್ರು ಅಷ್ಟೇನೆ, ನಾನಂತೂ ನಮ್ಮ ಮಾವನ್ನೇ ಮದ್ವೆ ಆಗೋದು. ನೀನೇನಾದ್ರೂ ಮದ್ವೆ ಮಾಡ್ಲಿಲ್ಲ ಅಂದ್ರೆ ನಮ್ಮವ್ವ ಸತ್ತೋದಂಗೆ ನಾನು ಸತ್ತೋಯ್ತೀನಿ ಅಷ್ಟೇನೆ.
ನನ್ನ ಪೇಪರ್ ಯಾರು ಕೊಟ್ಟು?
ಆಯ್ತು
ಹ್ಮ್ ಹ್ಮ್
ಏ ನೀನ್ ನನ್ನ ಪೇಪರ್ ಹಿಡ್ಕೋಬೇಕು ಯಾವಾಗ ಹೋಗುವಾಗ.
ಇನ್ನ ಇಂಗ್ಲೀಷ್ನೇ ಬರ್ದಿದ್ರೆ ಏನ್
ಲವ್ ನೀನ್ ನನ್ನ ಪೇಪರ್ ಹಿಡ್ಕೊ ಹೋಗುವಾಗ.
ಹ್ಮ್ ಆಯ್ತು ಅಪ್ಪಯ್ಯ, ನೀನ್ ನೀನಂತೂ ಅಪ್ಪ ಎಲ್ಲೂ ಸಿಗಲ್ಲ.
ಮಾಡೋಕ್ಕಾಗುತ್ತೆ? ಆಯ್ತು ಬಿಡು, ಅವನ್ನೇ ಮದುವೆ ಆಗ.
ನೀನ್ ಮೊದ್ಲು ಹೋಗ್ಬಿಡಿ. ಏ ನೀನು ಮೊದ್ಲು ಈ ಸುಖ ಪುರುಷ ಅಂದ್ರೆ ನೀನ್ ಗೆಳೆಯ ಆಗಬೇಕು.